ನಾವಿರುವಂತಹದ್ದು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಶ್ರೀ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯ, ಪುಂಜಾಲಕಟ್ಟೆ. ಇಲ್ಲಿ ನೋಡಿ, ಇಲ್ಲಿಯೂ ಕೂಡ ನೀರು ಇಳಿತಾ ಇದೆ. ಹೇಗಿದೆ ಅನ್ನುವಂಥ ನಿಮಗೆ ತೋರಿಸಿ ನೋಡಿ. ಇದು ಹಾಸ್ಟೆಲ್ ನೋಡಿ. ಇದು ಪಾಪ ಇಲ್ಲಿ ವಿದ್ಯಾರ್ಥಿಗಳು ಹೇಗೆ ಬದುಕಬೇಕು ಅನ್ನುವಂಥದ್ದು ಬಹಳ ದೊಡ್ಡ ಸಮಸ್ಯೆ. ಅದರ ಜೊತೆಗೆ ನೋಡಿ, ಇಲ್ಲಿ ಜೋರು ಮಳೆ ಬಂದಾಗ, ಜೋರು ಬೇಡ, ಮಳೆ ಬಂದರೆ ಸಾಕು, ಇಲ್ಲಿ ನೀರು ಬೀಳುತ್ತೆ, ಇಲ್ಲೆಲ್ಲ ಸೋರ್ತಾ ಇರ್ತದೆ. ಟಾಯ್ಲೆಟ್ ಇದ್ದಿದ್ದ ಅವಸ್ಥೆ. ಇಲ್ಲಿ ವಿದ್ಯಾರ್ಥಿಗಳು ಇರ್ತಾರೆ ಅನ್ನುವಂಥದ್ದು ಬಹಳ ವಿಶೇಷ. ಪಾಪ ಅವರಿಗೂ ಅನಿವಾರ್ಯ, ಏನು ಮಾಡಲಿಕ್ಕೆ ಗೊತ್ತಿಲ್ಲ. ನಮ್ಮ ಸರ್ಕಾರದ ಹಾಸ್ಟೆಲ್ ಇದ್ದ ಕಡೆಗೆ ನೋಡಿ, ಇದು ಯಾವುದೋ ಒಂದು ಸ್ಕೂಲ್ನಲ್ಲಿ ಬಿಡಿಸಿದ ಚಿತ್ರ ಅಲ್ಲ, ಇದೆಲ್ಲ ಪಾಚಿ ಹಿಡಿದದ್ದು. ಯಾವತ್ತು ಬೇಕಾದರೂ ಬೀಳ್ಬೋದು, ಡೇಂಜರಸ್ ಸಿಚುವೇಶನ್. ನೋಡಿ, ಒಂದಷ್ಟು ಟಾಯ್ಲೆಟ್ಗಳನ್ನು ಸಂಪೂರ್ಣವಾಗಿ ಮುಚ್ಚಿದ್ದಾರೆ ನೋಡಿ. ಒಂದು, ಎರಡು ಟಾಯ್ಲೆಟ್ಗಳನ್ನೆಲ್ಲ ಮುಚ್ಚಿ ಹಾಕಿದ್ದು ಯಾಕೆ ಗೊತ್ತಿಲ್ಲ. ಮೂರು ಮುಚ್ಚಿದ್ದಾರೆ, ನಾಲ್ಕು ಮುಚ್ಚಿದ್ದಾರೆ, ಎಲ್ಲ ಮುಚ್ಚಿದ್ದಾರೆ. ಇಲ್ಲಿ ಎಲ್ಲ ಬಿರುಕು ಬಿಟ್ಟು ಹೇಗಾಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ ನಿಲ್ಲಿಕ್ಕೂ ಭಯ ಪಡಬೇಕು ನೋಡಿ, ಇದು ವಾಸ್ತವ ಪರಿಸ್ಥಿತಿಯಲ್ಲಿ ಇದು.
ಬಿರುಕು ಬಿಟ್ಟ ಒಂದು ಇದನ್ನು ನೋಡುವಾಗ ನಮಗೂ ಹೆದರಿಕೆ ಆಗ್ತದೆ, ಮಕ್ಕಳು ಯಾವ ಸ್ಥಿತಿಯಲ್ಲಿ ಇರ್ತಾರೆ ಅಂತೇಳಿ.
ಇಲ್ಲಿ ವಿದ್ಯಾರ್ಥಿಗಳಿರಬೇಕು, ಇಲ್ಲಿ ವಿದ್ಯಾರ್ಥಿಗಳು ವಾಸ ಮಾಡಬೇಕು ಅಂತಂದರೆ ಇಲ್ಲಿಯ ಪರಿಸ್ಥಿತಿ ಹೀನಾಯವಾಗಿದೆ. ಇಲ್ಲಿ ಹೇಗೆ ವಿದ್ಯಾರ್ಥಿಗಳಿರ್ತಾರೆ ಅನ್ನುವಂಥದ್ದು ಪ್ರಶ್ನೆ. ನಾವಿರುವಂತಹದ್ದು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಶ್ರೀ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯ, ಪುಂಜಾಲಕಟ್ಟೆ, Belthangady ತಾಲೂಕಿನ ಪುಂಜಾಲಕಟ್ಟೆಯ ರಸ್ತೆಯ ಮಾರಿಗುಡಿ ಸಮೀಪ ಇರುವಂತಹ ಒಂದು ಹಾಸ್ಟೆಲ್ನಲ್ಲಿ ನಾವಿದ್ದೇವೆ. ಹಾಸ್ಟೆಲ್ ನೋಡಲಿಕ್ಕೆ ಅಂದು ಬಹಳ ಅದ್ಧೂರಿಯಾಗಿದ್ದರ ರಚನೆ ಆಗಿರಬಹುದು ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣುತ್ತೆ. ಆದರೆ ಇವತ್ತು ಮಾತ್ರ ಇದರ ಒಳಭಾಗವನ್ನು ನೋಡಿದರೆ ದೇವರಿಗೆ ಪ್ರೀತಿ ನಾವು. ಆದರೆ ಇನ್ನೊಂದಿದೆ, ಈಗಲೇ ಹೇಳ್ತೀವಿ, ಹೊಸ ಬಿಲ್ಡಿಂಗ್ ಆಗ್ತಾ ಇದೆ. ನಾವು ಈಗ ಮಾಡ್ಲಿಕ್ಕೆ ಬಂದಿರೋದು ಹೊಸ ಬಿಲ್ಡಿಂಗ್ ಆಗ್ತಾ ಇದೆ. ಆದರೆ ಈಗ ಇಲ್ಲಿ ಇರುವಂಥ ವಿದ್ಯಾರ್ಥಿಗಳು ಇದೇ ವಾತಾವರಣದಲ್ಲಿ ಇರಬೇಕಲ್ವಾ ಅನ್ನುವಂಥ ಕಾರಣಕ್ಕೆ ಇಲ್ಲಿಗೆ ಈ ಒಂದು ವರದಿ ಮಾಡ್ಲಿಕ್ಕೆ ಬಂದಿರೋದು. ನೋಡಿ, ಇದು ಇಲ್ಲಿಯ ವಾಸ್ತವ ಆರಂಭಿಕ ಹಂತ. ಮೊದಲನೇದಾಗಿ ಇಲ್ಲಿ ಹೇಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀನಿ. ಅದರ ಜೊತೆಗೆ ಒಳಭಾಗಕ್ಕೆ ಬಂದರೆ ನಮಗೆ ಕಾಣುವಂಥದ್ದು ಬಿರುಕು. ಎಸ್ ನೋಡಿ, ಒಂದು ಕೈ ಹೋಗ್ಬೋದು, ಪೂರ್ತಿ ಇದೆಲ್ಲ ಬಿರುಕು ಬಿಟ್ಟಿದೆ. ಅಂದರೆ ಬಹಳ ಆತಂಕದಲ್ಲಿದೆ ಬಿಲ್ಡಿಂಗ್ ಅನ್ನುವಂಥದ್ದು ಸ್ಪಷ್ಟ. ಅದರ ಜೊತೆಗೆ ಇನ್ನೂ ಒಳಭಾಗಕ್ಕೆ ಬಂದರೆ ಇಲ್ಲಿ ವಿದ್ಯಾರ್ಥಿಗಳು ವಾಸ ಮಾಡುವಂಥ ಪ್ರದೇಶ ನೋಡಿ, ವಸತಿ. ಇಲ್ಲಿ CCTV ಹಾಕಿದ್ದಾರೆ ಸುದ್ದಿ ಕಡೆಯಿಂದ. ಹಾಯ್, ಯಾಕೆಂದರೆ ಬಂದಿದೆ ಅಂತ ಗೊತ್ತಾಗಬೇಕಲ್ಲ. ನೋಡಿ, ಇಲ್ಲೆಲ್ಲ ನೀರು ಬೀಳುತ್ತದೆ ಮತ್ತು ಗಾಳಿಗೆ ನೀರು ಒಳ ಬರ್ತಾ ಇದೆ. ಸಂಪೂರ್ಣವಾಗಿ ಗಾಳಿಗೆ ನೀರು ಒಳ ಬರ್ತದೆ. ನಾವು ನಿಮಗೆ ಒಂದಷ್ಟು ಕ್ಲಾಸ್ ರೂಮ್ಗಳನ್ನು ತೋರಿಸ್ತೀವಿ ಅಥವಾ ಅವರ ವಾಸ ಮಾಡುವಂತಹ ರೂಮ್ಗಳನ್ನು ತೋರಿಸ್ತೀನಿ. ಇಲ್ಲಿ ಅಲ್ಲ, ಇಲ್ಲಿ ಬನ್ನಿ.
ಎಸ್, ಇಲ್ಲಿ ಓಡಾಡಲಿಕ್ಕೂ ಕೂಡ ಕಷ್ಟ, ಯಾಕೆಂದರೆ ಅಷ್ಟು ಜಾರ್ತದೆ, ಯಾಕೆಂದರೆ ಸಂಪೂರ್ಣ ಗಾಳಿಗೆ ನೀರು ಒಳಗೆ ಬರುತ್ತೆ ಅನ್ನುವಂಥದ್ದು. ಇಲ್ಲಿ ಒಂದು ಅವರು ಹಾಸ್ಟೆಲ್ನಲ್ಲಿ ಇರುವಂತಹ ಒಂದು, ಎಸ್ ನೋಡಿ, ಇದು ಎಲ್ಲ ನೀರಿಳಿಯುವಂಥದ್ದು. ಇಲ್ಲೇ ಕರೆಂಟ್ ವೈರ್ಗಳಿದ್ದಾವೆ. ಇದು ಒಂದು ರೀತಿಯಲ್ಲಿ ಡೇಂಜರಸ್, ಆದ್ದರಿಂದ ಸ್ವಲ್ಪ ಇತ್ತ ಕಡೆಗೆ ಗಮನ ಕೊಡಲೇಬೇಕು. ಅದರ ಜೊತೆಗೆ ಇಲ್ಲಿ ನೋಡಿ, ಇಲ್ಲಿಯೂ ಕೂಡ ನೀರು ಇಳಿತಾ ಇದೆ. ಇದು ಈ ಸ್ವಿಚ್ ಬೋರ್ಡ್ ನೋಡಿ ಹೇಗಿದೆ ಅನ್ನುವಂಥ ನಿಮಗೆ ತೋರಿಸಿ ನೋಡಿ. ಇದು ಹಾಸ್ಟೆಲ್ ನೋಡಿ. ಇದು ಪಾಪ ಇಲ್ಲಿ ವಿದ್ಯಾರ್ಥಿಗಳು ಹೇಗೆ ಬದುಕಬೇಕು ಅನ್ನುವಂಥದ್ದು ಬಹಳ ದೊಡ್ಡ ಸಮಸ್ಯೆ. ಅದರ ಜೊತೆಗೆ ಇಲ್ಲೇ ಮಲ್ಕೊಳ್ಳೋದು, ಇಲ್ಲೇ ಅಧ್ಯಯನ, ಇಲ್ಲೇ ಮಲ್ಕೊಳ್ಳೋದು. ನೋಡಿ ಅಲ್ಲೆಲ್ಲ ಹೇಗೆ ನೀರು ಇಳೀತದೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀವಿ. ಅದರ ಜೊತೆಗೆ ನೋಡಿ, ಇಲ್ಲಿ ಜೋರು ಮಳೆ ಬಂದಾಗ, ಜೋರು ಬೇಡ, ಮಳೆ ಬಂದರೆ ಸಾಕು, ಇಲ್ಲಿ ನೀರು ಬೀಳುತ್ತೆ. ಇಲ್ಲೆಲ್ಲ ಸೋರ್ತಾ ಇರ್ತದೆ, ಮೇಲ್ಭಾಗದಿಂದ ಸೋರ್ತಾ ಇರ್ತದೆ. ಇಲ್ಲೇ ಮಲ್ಕೋಬೇಕು. ರಾತ್ರಿ ಹೇಗೆ ಕಳಿಬೇಕು? ಈಗ ನಮ್ಮಲ್ಲಿ ಬರ್ತಾ ಇರುವಂತಹ ಮಳೆಯ ಪ್ರಮಾಣ ನೋಡಿದರೆ ಹೇಗೆ ಕಳಿಬೇಕು ರಾತ್ರಿ ಅನ್ನುವಂಥದ್ದು ಗೊತ್ತಾಗ್ತಿಲ್ಲ. ಎಸ್, ಇಲ್ಲಿ ಇನ್ನೊಂದು ರೂಮ್ ಇದೆ. ನಾನು ನಿಮಗೆ ಅದಕ್ಕಿಂತ ಮೊದಲು ಈ ಟಾಯ್ಲೆಟಿನ ಅವಸ್ಥೆ ನೋಡಿ. ಅಬ್ಬೋ ರಾಮ, ಹೇಗಿದೆ ನೋಡಿ ಟಾಯ್ಲೆಟ್ ಇದ್ದಿದ್ದ ಅವಸ್ಥೆ ಇದು ನೋಡಿ. ಇದು ಟಾಯ್ಲೆಟ್ಗೆ ಎಂಟ್ರಿಗಿಂತ ಮೊದಲು ವಾಂತಿ ಮಾಡ್ಬೋದು ನೀವು. ಇಲ್ಲಿ ವಿದ್ಯಾರ್ಥಿಗಳು ಇರ್ತಾರೆ ಅನ್ನುವಂಥದ್ದು ಬಹಳ ವಿಶೇಷ. ಪಾಪ ಅವರಿಗೂ ಅನಿವಾರ್ಯ, ಏನು ಮಾಡಲಿಕ್ಕೆ ಗೊತ್ತಿಲ್ಲ. ಎಸ್, ಅವರಿಗೂ ಅನಿವಾರ್ಯ, ಏನು ಮಾಡಲಿಕ್ಕೆ ಗೊತ್ತಿಲ್ಲ. ನೋಡಿ ಹೇಗಿದೆ ಪರಿಸ್ಥಿತಿ ಅನ್ನುವಂಥ ನಿಮಗೆ ವಿವರಿಸ್ತಾ ಹೋಗ್ತೀವಿ. ಇದು ಟಾಯ್ಲೆಟಿಗೆ ಹೋಗುವಂಥ ಸ್ಥಳದ ಚಿತ್ರಣ ನೋಡಿ. ಬಿರುಕು ಬಿಟ್ಟದ್ದು ಅಂತ ಹೇಳಿದರೆ, ಪಾಚಿ ಹಿಡ್ದದ್ದು ಅಂತ ಹೇಳಿದರೆ ಇದು ಹಾಸ್ಟೆಲ್, ನಮ್ಮ ಸರ್ಕಾರದ ಹಾಸ್ಟೆಲ್. ಇತ್ತ ಕಡೆಗೆ ನೋಡಿ, ಇದು ಯಾವುದೋ ಒಂದು ಸ್ಕೂಲ್ನಲ್ಲಿ ಬಿಡಿಸಿದ ಚಿತ್ರ ಅಲ್ಲ, ಇದೆಲ್ಲ ಪಾಚಿ ಹಿಡ್ದದ್ದು. ಇಲ್ಲಿ ಹೋಗುದು ಭಾರಿ ಡೇಂಜರ್, ಅಷ್ಟು ನಿಮಗೆ ನೀರು ಬೀಳುವಂಥ ನೋಡಿ, ನೀರು ಸೋರ್ತಾ ಇದೆ ಹೇಗೆ ಅಂತ ಹೇಳಿದರೆ ನೋಡಿ ಹೇಗೆ ಸೋರ್ತಾ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಉಂಟು. ಇದು ಇಲ್ಲಿಯ ವಾಸ್ತವ ಪರಿಸ್ಥಿತಿ ನೋಡಿ. ಇದು ಬಿಲ್ಡಿಂಗ್ನ ಮೇಲ್ಭಾಗದಿಂದ ಸೋರ್ತಾ ಇರುವಂಥದ್ದು ಆಯಿತಾ. ನಾವೇನು ಇಲ್ಲಿಂದ ನೀರು ಹಾಕಿ ಮಾಡ್ತಿರುವಂಥದ್ದಲ್ಲ, ಇದು ಅದಾಗೆ ಬಂದು ಸೋರ್ತಾ ಇರುವಂಥದ್ದು. ಅಂದರೆ ಯಾವತ್ತು ಬೇಕಾದರೂ ಬೀಳ್ಬೋದು. ಜೋರಾಗಿ ಮಳೆ ಬಂದಂಥ ಸಂದರ್ಭದಲ್ಲಿ ಈ ಹಾಸ್ಟೆಲ್ ಬೀಳ್ಬೋದು ಅನ್ನುವಂಥ ಆತಂಕ ಇದೆ. ಇದು ಡೇಂಜರಸ್ ಸಿಚುವೇಶನ್ ನೋಡಿ ಹೇಗಿದೆ ಅಂತ. ಇದು ಚಿತ್ರ, ನಾನು ಚಿತ್ರ ಬಿಡಿಸಿದ್ದಲ್ಲ, ಇದು ಪಾಚಿ ಪಾಚಿ ಹಿಡ್ದದು. ಇದು ಇದರ ವಾಸ್ತವತೆ. ಅದರ ಜೊತೆಗೆ ಒಳಭಾಗವನ್ನು ನಾವು ನಿಮಗೆ ತೋರಿಸ್ಲಿಕ್ಕಿಲ್ಲ, ನೀವು ಅಂದರೆ ಹೇಗಿದೆ ಅನ್ನುವಂಥ ತೋರಿಸ್ತೀನಿ. ಇದು ಅದರ ಜೊತೆಗೆ ಇಲ್ಲಿ ಸಹ ಅಷ್ಟೇ, ಇಲ್ಲಿ ಸ್ನಾನಕ್ಕೆ ನಿಂತರೆ ಸಾಕು, ಅದಾಗಿ ಬಿಲ್ಡಿಂಗ್ ಮೇಲ್ಗಡೆ ಇದ್ದ ಬಿಲ್ಡಿಂಗ್ನಲ್ಲಿರುವಂಥ ನೀರೇ ಬೀಳ್ತದೆ, ಎಲ್ಲ ನೀರು ಬಿದ್ದು ಅದೇ ಸ್ನಾನ ಮಾಡಿಸುತ್ತಾ ಗೊತ್ತಿಲ್ಲ.
ಎಸ್, ಇದು ಟಾಯ್ಲೆಟ್ ಬಾತ್ರೂಮ್. ಕೆಳಭಾಗ ತೋರಿಸೋದಿಲ್ಲ, ಆದರೆ ಇದು ಟಾಯ್ಲೆಟ್ನ ಒಳಭಾಗದಲ್ಲಿರುವಂಥ ಬಿರುಕುಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ವ್ಯವಸ್ಥೆಗಳನ್ನೆಲ್ಲ ನೋಡಿದರೆ ದೇವರಿಗೇ ಪ್ರೀತಿ. ಒಂದಷ್ಟು ಟಾಯ್ಲೆಟ್ಗಳನ್ನು ಸಂಪೂರ್ಣವಾಗಿ ಮುಚ್ಚಿದ್ದಾರೆ ನೋಡಿ. 1, 2 ಟಾಯ್ಲೆಟ್ಗಳನ್ನೆಲ್ಲ ಮುಚ್ಚಿ ಹಾಕಿದ್ದು ಯಾಕೆ ಗೊತ್ತಿಲ್ಲ. 3 ಮುಚ್ಚಿದ್ದಾರೆ, 4 ಮುಚ್ಚಿದ್ದಾರೆ, ಎಲ್ಲ ಮುಚ್ಚಿದ್ದಾರೆ. ಇಲ್ಲಿ ಎಲ್ಲ ಬಿರುಕು ಬಿಟ್ಟು ಹೇಗಾಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. ಅದರ ಜೊತೆಗೆ ಇಲ್ಲಿಯ ಬಿರುಕನ್ನು ನೋಡಿದರೆ ಇಲ್ಲಿ ಏನಾದರೂ ಈ ಬಾತ್ರೂಮಲ್ಲಿ ಏನಾದರೂ ಬಂದರೆ ವಿದ್ಯಾರ್ಥಿಗಳು ನಿಜಕ್ಕೂ ಶಾಕಲ್ಲ, ಇಲ್ಲಿ ನಿಲ್ಲಿಕ್ಕೂ ಭಯ ಪಡಬೇಕು ನೋಡಿ. ಇದು ವಾಸ್ತವ ಪರಿಸ್ಥಿತಿಯಲ್ಲಿ ಇದು ಹೇಗಿದೆ ಅನ್ನುವಂಥ ತೋರಿಸ್ತಿದ್ದೀನಿ. ಯಬೋ ನೋಡಿ, ಇದು ಈ ಹಾಸ್ಟೆಲ್ನ ನಿಜವಾದಂತಹ ವ್ಯವಸ್ಥೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ಹೊಸ ಹಾಸ್ಟೆಲ್ ಆಗ್ತಾ ಇದೆ, ಆದರೆ ಈಗ ಇಲ್ಲೇ ಬದುಕಬೇಕಾ ನೋಡಿ. ಇದು ವಾಸ್ತವ ಪರಿಸ್ಥಿತಿ ಹೇಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಇಲ್ಲಿಯ ನೈಜತೆಗೆ ಸಾಕ್ಷಿ. ಈ ಹಾಸ್ಟೆಲ್ಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಇಲ್ಲಿ ವಾರ್ಡನ್ ಇದ್ದಾರೆ ಕೃಷ್ಣಪ್ಪ ಅವರು. ಬಹಳ ಮುಖ್ಯವಾಗಿ ಈ ಒಂದು ಹಾಸ್ಟೆಲ್ ಏನಿದೆ ಇದಕ್ಕೆ ಅವಾರ್ಡ್ ಕೂಡ ಬಂದಿತ್ತು. ಈ ಹಿಂದೆ ಅತ್ಯುತ್ತಮ ಹಾಸ್ಟೆಲ್ ಅನ್ನುವಂಥ ಅವಾರ್ಡ್ ಬಂದಿದೆ. ಇವತ್ತು ಅತಿ ಉತ್ತಮ ಅಂತೂ ಖಂಡಿತವಾಗಿಯೂ ಇಲ್ಲ. ಯಾಕೆ ಅಂತಂದರೆ ಟಾಯ್ಲೆಟ್ಸ್ ಎಲ್ಲ ನೋಡಿದ್ರಿ ನೀವು ಹೇಗಿದೆ ಅನ್ನುವಂಥದ್ದು. ಈಗ ವಾರ್ಡನ್ ಇದ್ದಾರೆ. ಸರ್, ಈಗ ನಿಮಗೆ ಈ ಒಂದು ಹಾಸ್ಟೆಲ್ಗೆ ಹಿಂದೆ ಅವಾರ್ಡ್ ಬಂದಿತ್ತಂತೆ, ಈಗಿನ ಪರಿಸ್ಥಿತಿ ಹೇಗಿದೆ ಸರ್?
ಸರ್, ತಾವು ಇಲಾಖೆಯಿಂದ ಒಂದು 2-3 ತಿಂಗಳೊಳಗೆ ಇದನ್ನು ಶಿಫ್ಟ್ ಮಾಡ್ತೀವಿ. ಶಿಫ್ಟ್ ಮಾಡಿದ ತಕ್ಷಣ ಅಲ್ಲಿಗೆ ಫೆಸಿಲಿಟಿ ಎಲ್ಲ ಬರ್ತದೆ.
ಈಗ ಇಲ್ಲಿ ಎಲ್ಲ ಕಡೆ ಸೋರ್ತಾ ಇದೆ, ಮಕ್ಕಳು ಹೇಗಿರಬೇಕು?
ಅದೇ ನಾವು ತಿಳಿಸಿದ್ದೇವೆ, ಇಲಾಖೆಗೆ ತಿಳಿಸಿದ್ದೇವೆ. ಇಲಾಖೆಗೆ ತಿಳಿಸಿದ ನಂತರ ಇಲಾಖೆಯವರು ಅದಕ್ಕೆ ಕ್ರಮ ವಹಿಸಿಕೊಂಡಿದ್ದಾರೆ. ಒಂದು 2-3 ತಿಂಗಳ ಒಳಗೆ ನಾವು ಶಿಫ್ಟ್ ಮಾಡ್ತೀವಿ ಅಂತ ಇಲಾಖೆಯವರು ಹೇಳ್ತಾರೆ.
ಓಕೆ, ಕೆಲವು ಕಡೆ ಬಿರುಕು ಬಿಟ್ಟದನ್ನು ನೋಡಿದಾಗ ಬೀಳ್ತದೋ ಅನ್ನುವಂಥ ಆತಂಕ ಇಲ್ವಾ?
ಹೌದು ಹೌದು, ತುಂಬ ತುಂಬ ಇದೆ ಸರ್. ನನಗೂ ಬಿರುಕು ಬಿಟ್ಟ ಒಂದು ಇದನ್ನು ನೋಡುವಾಗ ನಮಗೂ ಹೆದರಿಕೆ ಆಗ್ತದೆ, ಮಕ್ಕಳು ಯಾವ ಸ್ಥಿತಿಯಲ್ಲಿ ಇರ್ತಾರೆ ಅಂತೇಳಿ. ಆದರೂ ಒಂದು ಆದಷ್ಟು ಬೇಗ ನಾವು ಶಿಫ್ಟ್ ಮಾಡಲಿಕ್ಕೆ ನೋಡ್ತೀವಿ ಸರ್.
ಓಕೆ, ಅಂದರೆ ಪಕ್ಕದಲ್ಲಿ ಆಗ್ತಾ ಇದೆ
ಹೌದು ಹೌದು ಸರ್, ಅದನ್ನು ನೋಡ್ಬೋದು ಒಮ್ಮೆ.
ಸುಸಜ್ಜಿತ.
ಸುಸಜ್ಜಿತವಾಗಿ ಹಾಸ್ಟೆಲ್ ನಿರ್ಮಾಣವಾಗ್ತಾವಿದೆ.
ಓಕೆ, ಇದು ಇವರ ಮಾತು. ಏನು ಅಂತಂದರೆ ಇಲ್ಲಿ ಇದ್ದೇವೆ, ಬಟ್ ಪಕ್ಕದಲ್ಲಿ ಸುಸಜ್ಜಿತ ಅಂತ ಒಂದು ಹಾಸ್ಟೆಲ್ ನಿರ್ಮಾಣ ಆಗ್ತಾ ಇದೆ, ಅದಕ್ಕೆ ಶಿಫ್ಟ್ ಮಾಡಲಿಕ್ಕಿದೆ ಒಂದು 2-3 ತಿಂಗಳಲ್ಲಿ ಅನ್ನುವಂಥದ್ದನ್ನು ಹೇಳ್ತಿದ್ದಾರೆ. ಹೇಗಿದೆ ಆ ಹಾಸ್ಟೆಲ್ ನೋಡು. ಎಸ್, ನಿಮಗೆ ಆ ಹಾಸ್ಟೆಲನ್ನು ತೋರಿಸ್ತಾ ಇದ್ದೀನಿ. ಇದು ಹಳೆ ಹಾಸ್ಟೆಲ್, ಮೆಟ್ರಿಕ್ ಪೂರ್ವ ಹಾಸ್ಟೆಲ್. ಅದರ ಜೊತೆಗೆ ಹೊಸ ಹಾಸ್ಟೆಲ್ ಕೂಡ ಆಗ್ತಾ ಇದೆ. ಕಾಮಗಾರಿ ನಡೀತಾ ಇದೆ. ಕಾಮಗಾರಿ ನಡೀತಾ ಇರುವಂಥದ್ದು ನೀನು ಕೇವಲ ಒಂದು 2-3 ತಿಂಗಳಲ್ಲಿ ಇದನ್ನು ಬಿಟ್ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಆದರೆ ನಮ್ಮದು ಪ್ರಶ್ನೆ ಏನಂತಂದರೆ, ಮೆಟ್ರಿಕ್ ಪೂರ್ವದ ವಿದ್ಯಾರ್ಥಿಗಳ ಈ ವಸತಿ ನಿಲಯ ಹೀಗಿದ್ರೆ ಹೇಗೆ ಅವರಿರೋದು? ಅವರಿಗೆ ವಿದ್ಯಾಭ್ಯಾಸದ ಕಡೆಗೆ ಗಮನವಾದರೂ ಕೊಡೋದು ಹೇಗೆ? ಅವ್ರ ಏಕಾಗ್ರತೆ ಸಾಧಿಸೋದಾದರೂ ಹೇಗೆ? ಇದೆಲ್ಲವೂ ಕೂಡ ಬೇಕಲ್ವಾ? ಆದ್ದರಿಂದ ಅವರಿಗೇನಾದರೂ ಅಲ್ಲಿರ್ತಕ್ಕಂತಹ ಈಗ ಆಗಿರುವಂತಹ ಅವ್ಯವಸ್ಥೆಗೆ ಒಂದಷ್ಟು ದುರಸ್ತಿ ಆದರೂ ಮಾಡ್ತಾರ ಅನ್ನುವಂಥ ಕಾರಣಕ್ಕಾಗಿ ಈ ವರದಿಯನ್ನು ಮಾಡ್ತಾ ಇದ್ದೇವೆ. ದಾಮೋದರ ದೊಂಡಲೆ, ಸುದ್ದಿ ನ್ಯೂಸ್, ಪುಂಜಾಲಕಟ್ಟೆ.